ನಮಗೆಲ್ಲ ಊಟದ ಜೊತೆ ಉಪ್ಪಿನಕಾಯಿ ಇರಲೇಬೇಕಲ್ವಾ? ಅದಕ್ಕೆ ಇವತ್ತು ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ನಾವಿವತ್ತು ಒಂದು 20 ಮಾವಿನಕಾಯ್ದು ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆಯಲ್ಲಿ ನೀಟಾಗಿ ಸ್ವಲ್ಪನೂ ನೀರಿರದ ಹಾಗೆ ಒರೆಸ್ಕೋಬೇಕು. ಯಾವಾಗಲೂ ಮಾವಿನಕಾಯಿ ಕಿತ್ತ ದಿನವೇ ಉಪ್ಪಿನಕಾಯಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಹಾಗೂ ವರ್ಷದವರೆಗೂ ಉಪ್ಪಿನಕಾಯಿ ಕೆಡೋದಿಲ್ಲ. ನಾವಿವತ್ತು ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಹಾಕ್ತಿರೋದ್ರಿಂದ ವಾಟೆ ಸಮೇತ ದೊಡ್ಡ ದೊಡ್ಡ ಹೋಳುಗಳಾಗಿ ಕತ್ತರಿಸ್ಕೋಬೇಕು. ನಾವು ಮಾಡೋ ವೀಡಿಯೋಸ್ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಒಂದು 3 ಟೇಬಲ್ ಸ್ಪೂನ್ ಮೆಂತ್ಯಕಾಳನ್ನ ಫ್ರೈ ಮಾಡಿಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಸೇರಿಸಿ ಮಿಕ್ಸಿ ಮಾಡಿಕೊಂಡು ಮಾವಿನಕಾಯಿಗೆ ಹಾಕ್ಕೊಳ್ಳಿ. ಒಂದು 250 ಗ್ರಾಮ್ ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿರೋದು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. 1 kgಯಷ್ಟು ಉಪ್ಪು, ಸಣ್ಣ ಉಪ್ಪಾದರೂ ಸರಿ ಅಥವಾ ದೊಡ್ಡ ಉಪ್ಪಾದರೂ ಸರಿ, 1 kgಯಷ್ಟು ಮಾವಿನಕಾಯಿಗೆ ಹಾಕ್ಕೋಬೇಕು. ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಮತ್ತು 1 kg ಸಾಸಿವೆ ಪುಡಿ. ಸಾಸಿವೆಯನ್ನು ತಂದು ಮನೆಯಲ್ಲೇ ಪುಡಿ ಮಾಡಿರೋದು. ನಂತರ 1 ಹಿಡಿಯಷ್ಟು ಮೆಂತ್ಯಕಾಳು ಮತ್ತು 1 kg ಮೆಣಸಿನ ಪುಡಿ. ಇದು ಮನೆಯಲ್ಲಿಯೇ ಅರ್ಧ kg Byadgi ಮೆಣಸಿನ್ಕಾಯಿ, ಅರ್ಧ kg Guntur ಮೆಣಸಿನ್ಕಾಯಿ ಎರಡು ಸಮ ಪ್ರಮಾಣ ತೆಗೆದುಕೊಂಡು ಮಿಷಿನಿಗೆ ಹಾಕ್ಸಿರೋದು. ಯಾವತ್ತೇ ಆದರೂ ಉಪ್ಪಿನಕಾಯಿ ಮಾಡುವಾಗ ಫ್ರೆಶ್ ಆಗಿಯೇ ಮೆಣಸಿನ ಪುಡಿ ಮತ್ತು ಸಾಸಿವೆ ಪುಡಿ ಮಾಡ್ಕೊಂಡು ಯೂಸ್ ಮಾಡಿ. ಒಂದು ವರ್ಷ ಆದರೂ ಉಪ್ಪಿನಕಾಯಿ ಕೆಡೋದಿಲ್ಲ. ಇದಕ್ಕೆ 5 kg ಶೇಂಗಾ ಎಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀವಿ. ಆಂಧ್ರ ಸ್ಟೈಲ್ ಉಪ್ಪಿನಕಾಯಿಗೆ ಎಣ್ಣೆ ಜಾಸ್ತಿ ಇರೋದ್ರಿಂದ ಇದಕ್ಕೆ 5 kg ಎಣ್ಣೆ ಬೇಕಾಗುತ್ತೆ. 20 ಮಾವಿನಕಾಯಿಗೆ 5 kg ಎಣ್ಣೆ. ನಂತರ ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿಡಬೇಕು. ಉಪ್ಪಿನಕಾಯಿಗೆ ಅಂತಲೇ ಒಂದು ಬಾಕ್ಸ್ ಮಾಡಬೇಕು, ಅದರಲ್ಲೇ ಸ್ಟೋರ್ ಮಾಡಿಡಬೇಕು. ಪದೇ ಪದೇ ಉಪ್ಪಿನಕಾಯಿನ ಮುಟ್ತಾ ಇರಬಾರ್ದು. 3 ಡೇಸ್ ಆದಮೇಲೆ ಉಪ್ಪಿನಕಾಯಿ ಯೂಸ್ ಮಾಡ್ಕೋಬೋದು. ಇದೆಲ್ಲ ಬಾಕ್ಸಿಗೆ ಹಾಕಿದ ಮೇಲೆ ಮಾವಿನಕಾಯಿ ಮುಳುಗೋವರೆಗೂ ಎಣ್ಣೆ ಹಾಕಿ 3 ಡೇಸ್ ಮುಚ್ಚಿಡೋಣ. ಎಣ್ಣೆ ಜಾಸ್ತಿ ಹಾಕೋದ್ರಿಂದ ಕಾಯಿ ಮೆತ್ತಗಾಗೋದಿಲ್ಲ, ಹಾಗೆ ಉಪ್ಪಿನಕಾಯಿ ಕೆಡೋದಿಲ್ಲ. ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.